ನಟಿ ಊರ್ವಶಿಯವರು ನಿಮಗೆಲ್ಲ ಗೊತ್ತಿರಬಹುದು. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಶ್ರಾವಣ ಬಂತು ಸಿನಿಮಾದ ಮೂಲಕ sandalwood ಗೆ ಕಾಲಿಟ್ಟ ಈ ಸಹಜ ಸುಂದರಿಯನ್ನ ಹೇಗೆ ತಾನೇ ಮರೆಯಲು ಸಾಧ್ಯ? ಕೆಲ ಸಿನಿತಾರೆಯರು ನಿಜ ಜೀವನವನ್ನು ಹಾಗೇನೆ ತಮ್ಮ ಸಿನಿ ಜೀವನ ಹಾಗೇನೆ ವೈಯಕ್ತಿಕ ಜೀವನವನ್ನು ಅಚ್ಚುಕಟ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ. ಆದರೆ ಕೆಲ ದುರಂತ ನಾಯಕಿಯರು ವೃತ್ತಿ ಜೀವನದಲ್ಲಿ ಯಶಸ್ಸು ಕಂಡರೂ ಸಾಂಸಾರಿಕ ಜೀವನದಲ್ಲಿ ಸೋತಿರುತ್ತಾರೆ. ಅಂಥವರಲ್ಲಿ ನಟಿ ಊರ್ವಶಿಯು ಕೂಡ ಒಬ್ಬರು. ಅಂಥದ್ದೇನಾಯಿತು ಅವರ ಜೀವನದಲ್ಲಿ ಅಂತೀರಾ? ಬನ್ನಿ, ಇಂದಿನ ಈ ವಿಡಿಯೋದಲ್ಲಿ ನಟಿ ಊರ್ವಶಿ ಅವರ ಜೀವನದಲ್ಲಾದ ಕೆಲ ಘಟನೆಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಕೇರಳದ ತಿರುವನಂತಪುರಂನಲ್ಲಿ ಜನವರಿ 25, 1969ರಂದು ಚವ್ರ VP Nair ಹಾಗೂ ವಿಜಯಲಕ್ಷ್ಮಿ ದಂಪತಿಗಳಿಗೆ ಜನಿಸಿದರು. ಇವರ ತಂದೆ ತಾಯಿ ಇಬ್ಬರು ಕೂಡ ನಾಟಕ ಕಲಾವಿದರು. ಊರ್ವಶಿ ಅವರಿಗೆ ಕಲಾರಂಜನಿ, ಕಲ್ಪನಾ ಎಂಬ ಇನ್ನಿಬ್ಬರು ಅಕ್ಕಂದಿರು, ಹಾಗೇನೆ ಕಮಲ್ ರಾಯ್ ಹಾಗೂ ಪ್ರಿನ್ಸ್ ಎಂಬಿಬ್ಬರು ಸಹೋದರರಿದ್ದಾರೆ. ಪ್ರಿನ್ಸ್ ಎಂಬುವವನು ನೀಲಿ ಚಿತ್ರದಲ್ಲಿ ಮನೆಯವರಿಗೆ ಗೊತ್ತಿಲ್ಲದಂತೆ ಅಭಿನಯಿಸ್ತಾ ಇರ್ತಾನೆ. ಜನ ಗುರುತು ಹಿಡಿದು ಟೀಕಿಸ್ತಾರೆ. ಅವಮಾನವನ್ನ ತಾಳಲಾರದೆ ಆತ ಆತ್ಮಹತ್ಯೆ ಮಾಡಿಕೊಳ್ತಾನೆ. ಆಗ ಅವನಿಗೆ 26 ವರ್ಷ ವಯಸ್ಸು. ತಂದೆ ತಾಯಿ ಇಬ್ಬರು ನಾಟಕ ಕಲಾವಿದರಾಗಿದ್ದರಿಂದ ಮಕ್ಕಳನ್ನ ಕಲಾವಿದರಾಗಿಸಬೇಕೆಂಬ ಆಸೆ ಅವ್ರಿಗಿತ್ತು. ಕಲ್ಪನಾ ಹಾಗೂ ಕಲಾರಂಜನಿ ಇಬ್ಬರು ಕೂಡ ಸಿನಿಮಾ ನಟಿಯರೇ. ಇನ್ನು ಊರ್ವಶಿಯವರ ವಿಷಯಕ್ಕೆ ಬಂದರೆ, ಊರ್ವಶಿಯವರ ನಿಜವಾದ ಹೆಸರು ಕವಿತಾ ರಂಜಿನಿ. 4ನೇ ತರಗತಿಯವರೆಗೆ ತಿರುವನಂತಪುರಂನಲ್ಲೇ ಓದಿದ್ರು. ನಂತರ ಕೊಂಡಂಬಕ್ಕಂನ ಕಾರ್ಪೊರೇಷನ್ ಶಾಲೆಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿದ್ರು. ಓದಿನಲ್ಲಿ ಹೆಚ್ಚಿನ ಆಸಕ್ತಿ ಊರ್ವಶಿಯವರಿಗೆ ಇರಲಿಲ್ಲ. ಹಾಗಾಗಿ 9ನೇ ತರಗತಿಗೆ ಓದನ್ನ ನಿಲ್ಲಿಸಿದ್ರು. ಶಾಲಾ ದಿನಗಳಿಂದಲೇ ನೃತ್ಯ, ಡ್ರಾಮಾ ಕಲೆಯಲ್ಲಿ ಆಸಕ್ತಿ ಹೆಚ್ಚಿತ್ತು. 10ನೇ ವಯಸ್ಸಿನಲ್ಲಿ ಮಲಯಾಳಂ ಚಿತ್ರಗಳಲ್ಲಿ ಬಾಲನಟಿಯಾಗಿ ಅಭಿನಯಿಸಿದ್ರು. ಪೂರ್ಣ ಪ್ರಮಾಣದ ನಾಯಕಿಯಾಗಿ 1980ರಲ್ಲಿ ಮುಂದಾನೈ ಮುಡಿಚು ಎಂಬ ತಮಿಳ್ ಸಿನಿಮಾದಲ್ಲಿ ನಟಿಸಿದ್ರು. Cinema super hit. ಆಗ ಎಲ್ಲೆಡೆ ಮಲಯಾಳಿ ನಟಿಯರ ಪರ್ವ. ಹಾಗಾಗಿ ಇವರಿಗೆ ಎಲ್ಲ ಕಡೆಯಿಂದ ಅವಕಾಶಗಳು ಹರಿದು ಬಂದವು. ಕನ್ನಡ ಚಿತ್ರರಂಗಕ್ಕೆ ಅಣ್ಣವರ ಶ್ರಾವಣ ಬಂತು ಸಿನಿಮಾದ ಮೂಲಕ 1984ರಲ್ಲಿ ಪಾದಾರ್ಪಣೆ ಮಾಡ್ತಾರೆ. ನಂತರ ರವಿಚಂದ್ರನ್ ಅವರ ಜೊತೆ ಪ್ರೇಮಲೋಕದಲ್ಲಿ ಅತಿಥಿ ಪಾತ್ರ, ನಾನು ನನ್ನ ಹೆಂಡತಿ ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಈ ಒಂದು ಸಿನಿಮಾದ ನಂತರ ಜೀವನದಿಯ ಸಿನಿಮಾದಲ್ಲಿನ ತಾಯಿಯ ಪಾತ್ರದಲ್ಲಿ ಇವರ ನಟನೆ ಗಮನಾರ್ಹವಾಗಿದೆ. ಯಶಸ್ಸಿನ ಜೊತೆ ಜೊತೆಗೆ ಕೆಲವು ಕಾಂಟ್ರವರ್ಸಿಗಳು ಊರ್ವಶಿಯ ಬೆನ್ನ ಹಿಂದೆಯೇ ಇದೆ. ತನ್ನನ್ನು ನಾಯಕಿಯಾಗಿ ಲಾಂಚ್ ಮಾಡಿದ ತಮಿಳಿನ ಕೆ ಭಾಗ್ಯರಾಜ್ರೊಂದಿಗೆ ಊರ್ವಶಿಯ ಹೆಸರು ತಳುಕು ಹಾಕಿಕೊಂಡಿತ್ತು. ಅವರಿಬ್ಬರು ಪ್ರೀತಿಸ್ತಾ ಇದ್ದಾರೆ ಎಂಬ ವಿವಾದ ಕೇಳಿ ಬರ್ತಲೇ ಇತ್ತು. ನಂತರ ಮಲಯಾಳಂನ ಸಿನಿಮಾದಲ್ಲಿ ಹೆಚ್ಚು ಬ್ಯುಸಿಯಾದ ಊರ್ವಶಿ ಅವರು ಅಲ್ಲಿನ ಸೂಪರ್ ಸ್ಟಾರ್ ಮಮ್ಮೂಟಿಯವರೊಂದಿಗೆ 70 ಸಿನಿಮಾಗಳಲ್ಲಿ ನಟಿಸಿದ್ರು. ಪ್ರೇಮಿಗಳಾಗಿ ಗಂಡ ಹೆಂಡತಿಯಾಗಿ ನಟಿಸುವಾಗಿನ ಗಾಢತೆ ತೆರೆ ಮೇಲೆ ನಿಜವೆಂಬಂತೆ ಮೂಡಿ ಬರ್ತಾ ಇತ್ತು. ಅದಾಗಲೇ ಮದುವೆಯಾಗಿ ಮಕ್ಕಳನ್ನು ಹೊಂದಿದ್ದ ಮಮ್ಮೂಟಿಯವರು ಊರ್ವಶಿಗಾಗಿ ತನ್ನ ಹೆಂಡತಿಗೆ ವಿಚ್ಛೇದನ ನೀಡಬರಲು ಸಿದ್ಧರಿದ್ದಾರೆ ಎಂಬ ಮಾತು ಸಿನಿ ದುನಿಯಾದಲ್ಲಿ ಕೇಳಿ ಬರ್ತಾ ಇತ್ತು. ಮತ್ತೊಬ್ಬ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಅವರೊಂದಿಗೆ 25 ಸಿನಿಮಾಗಳಲ್ಲಿ ನಟಿಸಿದ ಊರ್ವಶಿ ಮೋಹನ್ ಲಾಲ್ ಅವರೊಂದಿಗೆ ಸಂಬಂಧದಲ್ಲಿದ್ದಾರೆ ಎಂಬ ಗಾಸಿಪ್ ಸಹ ಆಗಾಗ ಕೇಳಿ ಬರ್ತಾ ಇತ್ತು. ಆಗ ಕೇವಲ ನಿಸ್ವಾರ್ಥ ಸ್ನೇಹವಷ್ಟೇ ಎಂದು ಪ್ರತಿಕ್ರಿಯಿಸಿ ತಮಿಳು ಚಿತ್ರರಂಗದ ಕಡೆ ಮುಖ ಮಾಡಿದ್ರು. ಕೊನೆಗೆ ಮಲಯಾಳಂನಲ್ಲಿ ಪೋಷಕ ಪಾತ್ರಗಳಲ್ಲಿ, ವಿಲನ್ ಪಾತ್ರಗಳಲ್ಲಿ ಮಿಂಚುತ್ತಿದ್ದ ಮನೋಜ್ ಕೆ ಜಯನ್ ಎಂಬುವರನ್ನ ಪ್ರೀತಿಸಿ 2002ರಲ್ಲಿ ಮದುವೆ ಆಗ್ತಾರೆ. 2001ರಲ್ಲಿ ಪ್ರೀತಿಸ್ತಾರೆ, ಹಾಗೆಯೇ 2002ರಲ್ಲಿ ವಿವಾಹವಾಗ್ತಾರೆ. ನಂತರ ತೇಜಲಕ್ಷ್ಮಿ ಎಂಬ ಮಗಳು ಇವರ ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗ್ತಾಳೆ. ಇನ್ನು ಕೊಂಚ ಪೊಸೆಸಿವಾಗಿದ್ದ ಮನೋಜ್ಗೆ ಊರ್ವಶಿಯವರು ಅನ್ಯ ನಟರೊಂದಿಗೆ ನಟಿಸೋದು ಇಷ್ಟವಿರಲಿಲ್ಲ. ಹಾಗಾಗಿ ಊರ್ವಶಿಯವರು ಅಭಿನಯಕ್ಕೆ ಬ್ರೇಕ್ ಹಾಕಿ ಸಾಂಸಾರಿಕ ಜೀವನಕ್ಕೆ ಮಹತ್ವ ಕೊಟ್ಟಿದ್ರು. ಸಿನಿಮಾದ ಮೇಲಿನ ಒಲವು, ಒಂದು ಸಿನಿಮಾವನ್ನ ನಿರ್ಮಾಣ ಮಾಡೋದ್ರಲ್ಲಿ ನಿರತರಾಗ್ತಾರೆ. ಮನೋಜ್ ಸಹ ಒಪ್ಪಿದ್ರು. ಆ ಸಿನಿಮಾದ ಸೋಲು ಉಂಟಾದ ಹಣದ ನಷ್ಟದಿಂದಾಗಿ ಬೇಸರದಲ್ಲಿದ್ರು ಊರ್ವಶಿ. ಊರ್ವಶಿಯವರ ಅಕ್ಕ ಕಲ್ಪನಾ ಸಹ ಬಹುದೊಡ್ಡ ನಟಿಯೇ. ಇವರು ಅನಿಲ್ ಕುಮಾರ್ ಎಂಬಾತನನ್ನ ವಿವಾಹವಾಗಿರ್ತಾರೆ. ತನ್ನ ಗಂಡ ಮನೋಜ್ಗೂ ಅಕ್ಕ ಕಲ್ಪನಾಗೂ ಅಕ್ರಮ ಸಂಬಂಧವಿದೆ ಎಂದು ಆರೋಪ ಮಾಡ್ತಾರೆ ಊರ್ವಶಿ. ನಾವಿಬ್ಬರು ಅಕ್ಕ ತಮ್ಮನಂತೆ ಎಂದು ಹೇಳ್ತಿದ್ರು ಕಲ್ಪನಾ ಮತ್ತು ಮನೋಜ್. ಒಂದೆಡೆ ಸಿನಿಮಾ ಸೋತ ಬೇಸರ, ಮತ್ತೊಂದೆಡೆ ಸ್ವಂತದವರಿಂದಲೇ ಮೋಸ, ಈ ಎಲ್ಲಾ ನೋವುಗಳಿಂದ ಕುಡಿತಕ್ಕೆ ದಾಸರಾಗಿ ಹೋದ್ರು ಊರ್ವಶಿ. ಮನೆಯಲ್ಲಿ ಪ್ರತಿನಿತ್ಯ ಜಗಳ, ಮನಸ್ತಾಪ ಸಹಜವಾಗಿ ಹೋಯಿತು. ಕಡೆಗೆ ಇದು ಡಿವೋರ್ಸ್ವರೆಗೂ ಬಂತು. ಮಗಳನ್ನ ತನ್ನ ಸುಪರ್ದಿಗೆ ನೀಡಬೇಕೆಂಬ ಊರ್ವಶಿಯ ಕೋರಿಕೆಯನ್ನ ಕೋರ್ಟ್ ಅಲ್ಲಗಳೆಯಿತು. ಯಾಕಂದ್ರೆ ಅವರ ಮಗಳೇ ನನ್ನಮ್ಮ ಮದ್ಯವ್ಯಸನಿ, ಕುಡಿದು ವಿನಾಕಾರಣನನ್ನ ಹೊಡೆಯುತ್ತಾರೆ, ನಾನು ಅಪ್ಪನೊಂದಿಗೆ ಇರುತ್ತೀನಿ ಎಂದು ಕೋರ್ಟ್ನಲ್ಲಿ ಹೇಳುತ್ತಾಳೆ. ಇಷ್ಟೆಲ್ಲ ಸಾಲದು ಎಂಬಂತೆ ಕುಡಿದ ಮತ್ತಿನಲ್ಲೇ ಕೋರ್ಟ್ಗೆ ಬಂದು ಏನೇನೋ ಮಾತನಾಡಿದ್ರು ಊರ್ವಶಿ. ಮಾಧ್ಯಮಗಳೊಂದಿಗೂ ಕೂಡಿದ ಅಮಲಿನಲ್ಲಿ ಮಾತನಾಡಿ ಉದ್ದಟತನ ತೋರಿಸಿದ್ರು. ಒಟ್ಟಾರೆಯಾಗಿ ನಕಾರಾತ್ಮಕವಾಗಿ ತಮ್ಮನ್ನ ತಾವೇ ಬಿಂಬಿಸಿಕೊಂಡ್ರು ಊರ್ವಶಿ. ಕಡೆಗೂ ಡಿವೋರ್ಸ್ ಸಿಗುತ್ತೆ. ಅವರ ಮಗಳನ್ನ ಮನೋಜ್ ತಮ್ಮ ಬಳಿಯೇ ಇರಿಸ್ಕೊಳ್ತಾರೆ. ಆಗಾಗ ಮಗಳನ್ನ ಊರ್ವಶಿ ಭೇಟಿ ಮಾಡಬಹುದೆಂದು ಕೋರ್ಟ್ ತಿಳಿಸುತ್ತೆ. ಮನೋಜ್ ಮಾತ್ರ ಡಿವೋರ್ಸ್ಗೆ ಊರ್ವಶಿಯ ಕುಡಿತದ ಚಟವೇ ಕಾರಣ ಅಂತ ಹೇಳ್ತಾರೆ. ಆದರೆ ಇತ್ತ ಊರ್ವಶಿ ಮನೋಜ್ನ ಅಕ್ರಮ ಸಂಬಂಧವೇ ಡಿವೋರ್ಸ್ಗೆ ಕಾರಣ ಅಂತಾರೆ. ಡಿವೋರ್ಸ್ ಸಿಕ್ಕ ವರ್ಷವೇ ಆಶಾ ಎಂಬುವರನ್ನ ಮದುವೆ ಆಗ್ತಾರೆ ಮನೋಜ್. ಅವರಿಗೆ ಅಮೃತ್ ಎಂಬ ಮಗನಿದ್ದಾನೆ. ಊರ್ವಶಿಯ ಮದ್ಯವ್ಯಸನ ಜಗಜ್ಜಾಹಿರವಾಗುತ್ತೆ. ಹೋದಲ್ಲಿ ಬಂದಲ್ಲಿ ಕ್ಯಾಮೆರಾಗಳ ಮುಂದೆ ಕುಡಿದು ವಾಲಾಡುತ್ತಾ ಮಾತನಾಡುವ ವಿಡಿಯೋಗಳು ವೈರಲ್ ಆಗುತ್ತೆ. ಯಾವುದಾದ್ರೂ ಕಾರ್ಯಕ್ರಮಗಳಿಗೆ ಹೋದರೆ ಅಲ್ಲಿಯೂ ಕುಡಿದ ಮತ್ತಿನಲ್ಲಿ ಮಾತನಾಡಿದ್ದು ಉಂಟು. ತಾವೇ ಆಂಕರ್ ಆಗಿ ನಡೆಸಿಕೊಡುತ್ತಿದ್ದ ಕಾರ್ಯಕ್ರಮವೊಂದರಲ್ಲಿ ಜಗಳ ಬಿಡಿಸಿ ಗಂಡ ಹೆಂಡಿರನ್ನ ಒಂದು ಮಾಡುವ ಟಾಕ್ ಶೋ ಅದಾಗಿತ್ತು. ಆದರೆ ಊರ್ವಶಿಯವರೇ ಅಸಭ್ಯವಾಗಿ ಮಾತನಾಡಿ ಬಂದಿದ್ದ ದಂಪತಿಗಳ ಮಧ್ಯೆ ಜಗಳ ತಂದಿಕ್ಕುತ್ತಾರೆ, ಅವರೇ ಡಿವೋರ್ಸ್ ಹಂತಕ್ಕೆ ಹೋಗುತ್ತಾರೆ. ಇದಕ್ಕೆಲ್ಲ ಊರ್ವಶಿಯವರ ಅಸಂಬದ್ಧ ಮಾತುಗಳೇ ಕಾರಣ ಅಂತ ಆ ಶೋಗೆ ಬಂದಿದ್ದ ಮಹಿಳೆ ದೂರ್ತಾರೆ. ಹೀಗೆ ಯಶಸ್ಸಿನ ಉತ್ತುಂಗದಲ್ಲಿದ್ದು ಟಾಪ್ ಹೀರೋಯಿನ್ ಆಗಿದ್ದ ಊರ್ವಶಿ ತನ್ನ ಬೇಜವಾಬ್ದಾರಿತ ಸ್ವಭಾವ ಹಾಗೂ ದುಷ್ಟ ಚಟದಿಂದಾಗಿ ಏಕಾಏಕಿ ಅವನತಿ ಹೊಂದುತ್ತಾರೆ. ಇದ್ಯಾವುದನ್ನು ಕೂಡ ಒಪ್ಪದ ಅವರು, ನನ್ನ ಮಾಜಿ ಗಂಡ ಮನೋಜ್ ಮನೆಯಲ್ಲಿ ಪ್ರತಿನಿತ್ಯ ಎಲ್ಲರೂ ಮದ್ಯ ಸೇವಿಸ್ತಾರೆ, ಅವರಿಂದಲೇ ನನಗೆ ಮದ್ಯದ ಅಭ್ಯಾಸ ಶುರುವಾಗಿತ್ತು. ಆದರೆ ವ್ಯಸನಿ ನಾನು ಅಲ್ಲವೇ ಅಲ್ಲ. ನನಗೆ ಇತ್ತೀಚೆಗೆ ಒಂದು ಸರ್ಜರಿ ಆಗಿದೆ. ಅಧಿಕೃತ ಡೋಸುಳ್ಳ ಸ್ಟೆರಾಯ್ಡ್ ಗುಳಿಗೆಗಳನ್ನು ತೆಗೆದುಕೊಂಡು ನಾಲಿಗೆ ತಡವರಿಸುತ್ತೆ, ಅಮಲಿನಲ್ಲಿ ಇರುವಂತೆ ಕಾಣುತ್ತೆ ಅಷ್ಟೆ. ನನ್ನನ್ನು ಮದ್ಯ ವ್ಯಸನಿಯನ್ನಾಗಿ ಬಿಂಬಿಸಿ ನನ್ನ ಮಗಳನ್ನ ನನ್ನಿಂದ ದೂರ ಮಾಡುವ ಹುನ್ನಾರ ಮತ್ತು ಮಾಧ್ಯಮಗಳ ಮುಂದೆ ನನ್ನನ್ನು ಕೆಟ್ಟ ಹೆಣ್ಣಾಗಿ ಚಿತ್ರಿಸುವ ಹುನ್ನಾರ ಮನೋಜ್ನದ್ದು ಎಂದು ಒಂದು ಇಂಟರ್ವ್ಯೂನಲ್ಲಿ ಹಂಚಿಕೊಂಡಿದ್ದಾರೆ ಊರ್ವಶಿ. ಇನ್ನು ಮತ್ತೆ 2005ರಲ್ಲಿ ತಮ್ಮ ವೃತ್ತಿ ಜೀವನದ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ ಊರ್ವಶಿ ತಾಯಿಯಾಗಿ ಪೋಷಕ ಪಾತ್ರಧಾರಿಯಾಗಿ ಕಾಣಿಸಿಕೊಳ್ತಾರೆ. 2013ರಲ್ಲಿ ಚೆನ್ನೈ ಮೂಲದ ಓರ್ವ ಬಿಲ್ಡರ್ ಶಿವಪ್ರಸಾದ್ ಎಂಬುವರನ್ನ ವಿವಾಹವಾಗ್ತಾರೆ. 2014ರಲ್ಲಿ ಇಶಾನ್ ಪ್ರಜಾಪತಿ ಎಂಬ ಗಂಡು ಮಗುವಿಗೆ ಜನ್ಮ ನೀಡ್ತಾರೆ. 45ನೇ ವಯಸ್ಸಿಗೆ ತಾಯಿಯಾಗ್ತಿದ್ದಾರೆ ಎಂಬ ಸುದ್ದಿಯನ್ನ ಹಲವು ಸುದ್ದಿವಾಹಿನಿಗಳು ಟೀಕಿಸಿದ್ರು. ಅದಕ್ಕೆ ಯಾವುದಕ್ಕೂ ಕೇರ್ ಮಾಡಲಿಲ್ಲ ಊರ್ವಶಿಯವರು. ನನ್ನದು ಸುಖಿ ಕುಟುಂಬ, ನಾನು, ನನ್ನ ಗಂಡ, ನನ್ನ ಮಗ, ಇದಿಷ್ಟೇ ನನ್ನ ಪ್ರಪಂಚ. ವಯಸ್ಸಿಗೆ ತಕ್ಕಂತಹ ಪಾತ್ರಗಳನ್ನು ಮಾಡಿ ಜನರನ್ನ ರಂಜಿಸುವಲ್ಲಿ ನನ್ನ ಸಂತೋಷವಿದೆ ಎಂದು ಹೇಳಿಕೊಂಡಿದ್ದಾರೆ ಊರ್ವಶಿ. ಮಲಯಾಳಂ, ಕನ್ನಡ, ತೆಲುಗು, ತಮಿಳು, ಹಿಂದಿ ಸೇರಿದಂತೆ ಒಟ್ಟು 702 ಸಿನಿಮಾಗಳಲ್ಲಿ ನಟಿಸಿದ ಹೆಗ್ಗಳಿಕೆ ಊರ್ವಶಿ ಅವರಿಗೆ ಸಲ್ಲುತ್ತೆ. ಅಷ್ಟೇ ಅಲ್ಲದೆ ಅನೇಕ ಸಿನಿಮಾಗಳಲ್ಲಿ ಕಂಠದಾನವನ್ನು ಕೂಡ ಮಾಡಿದ್ದಾರೆ. ಇವರ ಕಾಮಿಡಿ ಟೈಮಿಂಗ್ಸ್ಗೆ ಸಾಕ್ಷಿ ಕನ್ನಡದ ರಾಮ ಶಾಮ ಭಾಮ ಚಿತ್ರ. ಇತ್ತೀಚಿನ ಸಿನಿಮಾಗಳಲ್ಲೂ ವಯಸ್ಸಿಗೆ ತಕ್ಕಂತಹ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಹೀರೋಗಳ ತಾಯಿಯಾಗಿ ವಯಸ್ಸಿಗೆ ತಕ್ಕಂಥ ಪಾತ್ರಗಳನ್ನು ಮಾಡಲು ತನಗೆ ಸಂತೋಷವಿದೆ ಎಂದು ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. ಸೆಂಟಿಮೆಂಟ್ಗೂ ಸೈ, ಕಾಮಿಡಿಗೂ ಸೈ ಎಂದು ಹೇಳಿದ್ದಾರೆ. ಇವರ ನಟನೆಗೆ Kerala state film award, national award, Tamil Nadu state film award ಕೂಡ ಲಭ್ಯವಾಗಿದೆ. ಎಲ್ಲ ಭಾಷೆಯ ಪ್ರಮುಖ ಸ್ಟಾರ್ ನಟರೊಂದಿಗೆ ತೆರೆ ಹಂಚಿಕೊಂಡ ಹೆಗ್ಗಳಿಕೆ ಊರ್ವಶಿಯವರದ್ದು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅನಂತ್ ನಾಗ್, ಅಂಬರೀಶ್, ಕಮಲ್ ಹಾಸನ್, ಚಿರಂಜೀವಿ, ರಜನಿಕಾಂತ್, ಮೋಹನ್ ಲಾಲ್, ಮಮ್ಮೂಟಿ ಹೀಗೆ ದಿಗ್ಗಜರೊಂದಿಗೆ ನಟಿಸಿ ಸೈ ಎನ್ಸ್ಕೊಂಡಿದ್ದಾರೆ. ಊರ್ವಶಿಯವರ ಜೀವನದ ಕತೆ ಇದಾಗಿತ್ತು. ಅನೇಕ ಕಾಂಟ್ರವರ್ಸಿಗಳು, ದುಃಖ, ನಿರಾಸೆ ಎಲ್ಲವೂ ಇದ್ದರೂ ಅದೆಲ್ಲವನ್ನ ಮೀರಿ ಯಾರಿಗೂ ಹೆದರದೆ ತಮಗನಿಸಿದ್ದನ್ನೇ ಮಾಡ್ತಾ ಇದ್ದಾರೆ. ಈ ವಿಡಿಯೋ ನಾವು ತೆರೆ ಮೇಲೆ ನೋಡುವ ತಾರೆಗಳ ಜೀವನದಲ್ಲೂ ಅನೇಕ ಏರಿಳಿತಗಳಿವೆ ಎಂಬುದನ್ನು ತೋರಿಸೋದಾಗಿತ್ತು. ಊರ್ವಶಿಯವರ ಬಗ್ಗೆ, ಅವರ ಅಭಿನಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ.